ಇವತ್ತು ಹೈಕೋರ್ಟಲ್ಲಿ ಜಡ್ಜ್ ಸಾಹೇಬ್ರೆ ಡೈರೆಕ್ಟ್ ಆಗಿ ಕ್ವಶನ್ ಮಾಡಿ ಕೇಳಿದಾರೆ ಆಟೋದವ್ರಿಗೆ, ನೀವು ಬೆಂಗಳೂರಲ್ಲಿ ಎಷ್ಟು ಮಟ್ಟಿಗೆ ಡ್ಯೂಟಿ ಮಾಡ್ತಿದ್ದೀರಾ ಸಿನ್ಸಿಯರ್ ಆಗಿ? ಬೆಂಗಳೂರಲ್ಲಿ ನೀವು ಗೂಂಡಾಗಿರಿ, ರೌಡಿಸಮ್ ಮಾಡ್ತೀರಾ, ಫಸ್ಟ್ ನೀವು ಸಿನ್ಸಿಯರ್ ಆಗಿ ಡ್ಯೂಟಿ ಮಾಡಿ ಅಂತ ಕೂಡ ಕೇಳ್ತಾ ಇದ್ದಾರೆ ಕ್ವಶನ್ ಮಾಡಿ ಜಡ್ಜ್ ಸಾಹೇಬ್ರು. ಇವತ್ತು ಹೈಕೋರ್ಟ್ ಅಲ್ಲಿ ಬೈಕ್ ಟ್ಯಾಕ್ಸಿ ಪರವಾಗಿ ಜಡ್ಜ್ ಸಾಹೇಬ್ರೆ ಮಾತಾಡಿದರೆ ತುಂಬಾ ಖುಷಿ ಆಗ್ತಿದೆ ನಮಗೂ ಕೂಡ. ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ ಅನ್ನೋದು ಮುಂದಿನ ದಿನಗಳಲ್ಲಿ ಪಬ್ಲಿಕ್ಕಿಗೆ ಬಿಟ್ಬಿಡ್ತಾರೆ ಇದನ್ನ ಚಾಯ್ಸ್. ನೋಡ್ತಾ ಇರಿ guarantee. Hi friends, welcome back to Arsikere Arun YouTube channel. ಇವತ್ತು ಬೈಕ್ ಟ್ಯಾಕ್ಸಿ ಹಿಯರಿಂಗ್ ಡೇಟ್ ಕೂಡ ಇತ್ತು, ಡಿಸೆಂಬರ್ 2ನೇ ತಾರೀಕು. ಹೈಕೋರ್ಟ್ನಲ್ಲಿ ಬೈಕ್ ಟ್ಯಾಕ್ಸಿ ಪರವಾಗಿ ಏನೆಲ್ಲ ವಾದ ವಿವಾದ ನಡೀತು, ನೆಕ್ಸ್ಟ್ ಹಿಯರಿಂಗ್ ಡೇಟ್ ಯಾವುದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಮೊಬೈಲಲ್ಲಿ ಎವ್ರಿ ಡೇ ಬರ್ತಾ ಇರುತ್ತೆ. ಇದೇ ಥರ ನಾವು ಡೆಲಿವರಿ ಫೀಲ್ಡ್ ಆಗಿ ಬೈಕ್ ಟ್ಯಾಕ್ಸಿ ಬಗ್ಗೆ ಎವ್ರಿ ಡೇ ಏನಾದ್ರು ಹೊಸ ಹೊಸ ನ್ಯೂಸ್ ಕಲೆಕ್ಟ್ ಮಾಡಿ ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. ಇದೇ ಥರ ವಾಚ್ ಮಾಡಿ, ಹೇಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಬನ್ನಿ ಸ್ನೇಹಿತರ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೊತ್ತಿತ್ತು, ಇವತ್ತು ಡಿಸೆಂಬರ್ 2ನೇ ತಾರೀಕು ಒಂದು ಹಿಯರಿಂಗ್ ಡೇಟ್ ಕೂಡ ಇತ್ತು ಬೈಕ್ ಟ್ಯಾಕ್ಸಿಗೆ. ಇವತ್ತು ಏನು ವಾದ ನಡೀತು ಅಂದ್ರೆ ನಿಜವಾಗ್ಲೂ ಇವತ್ತು ಸ್ವಲ್ಪ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಬೈಕ್ ಟ್ಯಾಕ್ಸಿ ಪರವಾಗಿನೇ ಸ್ವಲ್ಪ ಕೆಲವೊಂದು ಇನ್ಫಾರ್ಮೇಶನ್ ಬಂದಿದೆ. ಜಡ್ಜ್ ಸಾಹೇಬ್ರು ಇವತ್ತು ಕ್ವಶನ್ ಮಾಡಿ ಕೇಳಿದ್ದಾರೆ. ಏನೇನು ಕೇಳಿದ್ದಾರೆ ಅಂತ ಬನ್ನಿ ಹೇಳ್ತೀನಿ. ಮೊದಲನೇದಾಗಿ ಈ ಆಟೋ ಪರವಾಗಿ ಏನು ವಾದ ಮಾಡ್ತಾರಲ್ಲ, ಆ ಲಾಯರ್ಗಳಿಗೆ ಕೇಳಿದ್ದಾರೆ, ನೀವು ಎಷ್ಟರ ಮಟ್ಟಿಗೆ ಸಿನ್ಸಿಯರ್ ಕೆಲಸ ಮಾಡ್ತೀರಾ ಆಟೋದವರು ಬೆಂಗಳೂರಲ್ಲಿ ಅಂತ ಕೇಳಿದ್ದಾರೆ. ಕೆಲವೊಂದು ಜಾಗಗಳಲ್ಲಿ ನೀವು ಅತಿಯಾಗಿ ಸುಲಿಗೆ ಮಾಡ್ತಾ ಇದ್ದೀರಾ. ಇಷ್ಟು ದಿವಸ ನಾವು ಹೇಳ್ತಾ ಇದ್ದು, ನಾವು ಹೇಳಿದ್ಕೆ ಈ ಬನ್ಸಿ ಬಂದಂಗೆ ಕಮೆಂಟ್ಸ್ ಹಾಕೋರು, ನೀನ್ ನೋಡಕ್ ಬಂದಿದ್ದೇನೋ ಹಂಗೆ ಹಿಂಗೆ ಏನೇನೋ ಕೆಟ್ಟ ಕೆಟ್ಟ ಮಾತುಗಳು. ಇವತ್ತು ಜಡ್ಜ್ ಸಾಹೇಬ್ರೆ ಹಾಕಿದ್ದಾರೆ ನಿಮಗೆ ಕ್ವಶನ್. ಈಗ ಅವ್ರಿಗೆ ಹಂಗೆ ಬೈತೀರಾ ಆಟೋದವರು? ಹೇಳ್ರಪ್ಪ ಇವಾಗ ನಿಮ್ಗೆ ಅಷ್ಟೊಂದು ಮೀಟರ್ ಇದ್ರಂಗಾರೆ ಇವತ್ತು ಜಡ್ಜ್ ಸಾಹೇಬ್ರಿಗೆ. ಎಲ್ರಿಗೂ ಗೊತ್ತು ಇದು, ನೀವು ಏನ್ ಮಾಡ್ತಿದ್ದೀರಾ ಬೆಂಗಳೂರು ಸಿಟಿಲಿ ಅನ್ನೋದು ಇವತ್ತು ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ ಪಬ್ಲಿಕ್ಸ್ಗೆ. ಬಟ್ ಪಬ್ಲಿಕ್ಸ್ ಯಾರೋ ಧ್ವನಿ ಎತ್ತಿ ಮಾತಾಡ್ತಿರಲ್ಲ. ಈ ವಿಚಾರ ಕೆಲವೊಂದ್ ಕಡೆ ಎಲ್ಲ ಬಂದಿದಾವೆ. ಹಾಗಾಗಿ ಇದು ಜಡ್ಜ್ ಸಾಹೇಬ್ರಿಗೆ ಹೋಗಿ ಇವತ್ತು ಅವರೇ ಕೇಳಿದ್ದಾರೆ, ಇವತ್ತು 50 ರೂಪಾಯಿ 100 ರೂಪಾಯಿ ತಗೊಳ್ಳೋ ಜಾಗದಲ್ಲಿ 200 300 ವಸೂಲಿ ಮಾಡ್ತೀರಾ. ಕೆಲವೊಂದು ರೈಲ್ವೆ ಸ್ಟೇಷನ್ಗಳಲ್ಲಿ, ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಇರ್ಬೋದು, SMVT railway station, Yeshwanthpur, KR Puram, ಇಂಥ ಜಾಗಗಳಲ್ಲಿ ಮನ್ಸಿಗೆ ಬಂದಂಗೆ ತಗೊಂತೀರಾ ಕೇಳಿ ಅವರು ಕಸ್ಟಮರ್ಗಳು ಕೇಳಿದ್ರೆ. ಯಾಕೆಂದ್ರೆ ಅಲ್ಲಿ ಡಿಮ್ಯಾಂಡ್ ಇರುತ್ತೆ. ಕೆಲವ್ರು ಬುಕ್ ಮಾಡಿದ್ರೆ ಅಲ್ಲಿ ರೈಡರ್ ಸಿಕ್ಕಲ್ಲ, ಯಾಕಂದ್ರೆ ಟ್ರಾಫಿಕ್ ಸಮಸ್ಯೆ ಅಂತ ಜಾಗದಲ್ಲಿ ರೈಡರ್ಗಳು ಸಿಗಲ್ಲ. ಅವಾಗ ಏನ್ ಮಾಡ್ತಾರೆ, ಯಾರು ಆಟೋ ಖಾಲಿ ಇರ್ತೋ ಅವ್ರನ್ನ ಕೇಳ್ತಾರೆ. ಎಲ್ಲೋ ಒಂದು 5 ಕಿಲೋಮೀಟರ್ಗೆ ಹೋಗಕ್ಕೆ ಎಷ್ಟು ಕೇಳ್ತೀರಾ, 200 ಕೊಡಿ 300 ಕೊಡಿ ಅಂತೀರಾ. ಇವೆಲ್ಲ ಬೆಳಕಿಗೆ ಬಂದವೆ ನೀವು ಮಾಡ್ತಕ್ಕಂಥ ಪ್ರಕರಣಗಳು. ಹಂಗಾಗಿ ಇವತ್ತು ನಿಮ್ಗೆ ಜಡ್ಜ್ ಸಾಹೇಬ್ ನಿಮ್ಗೆ ಕ್ವಶನ್ ಮಾಡಿ ಕೇಳಿದ್ರೆ ಎಷ್ಟರ ಮಟ್ಟಿಗೆ ನೀವು ಕರೆಕ್ಟಾಗಿ ಡ್ಯೂಟಿ ಮಾಡ್ತಿದ್ದೀರಾ, ಎಷ್ಟರ ಮಟ್ಟಿಗೆ ಜನ ಸಂಪಾದನೆ ಮಾಡಿದ್ದೀರಾ ನೀವು, ನಿಮ್ಮ ವರ್ತನೆ ಎಷ್ಟು ಮಿತಿ ಮೀರಿ ಹೋಗಿದೆ ಬೆಂಗಳೂರು ಸಿಟಿಲಿ. ಇವತ್ತು ಜನಗಳು ನಿಮ್ದು ಏನೇ ಒಂದು ತಪ್ಪಾಗಿದ್ರು, ನಿಮ್ದು ತಪ್ಪಿಲ್ಲ ಆದ್ರೂ ಏನೋ ಒಂದು ಕ್ರ್ಯಾಶ್ ಆಗ್ಬೋದು, ಏನೋ ಪ್ರಾಬ್ಲಮ್ ಆಗ್ಬೋದು, ಬಟ್ ಅಲ್ಲಿ ಜನಗಳು ಮಾತಾಡೋದು ಇವತ್ತು ಬೈಕ್ ಟ್ಯಾಕ್ಸಿ ಪರವಾಗಿ ಮಾತಾಡ್ತಾ ಇದಾರೆ, ನಿಮ್ಮ ಪರವಾಗಿ ಮಾತಾಡ್ತಾ ಇಲ್ಲ. ಯಾಕೆಂದ್ರೆ ನಿಮ್ಮ ವರ್ತನೆ ಹಂಗಿದೆ ಇವತ್ತು ಬೆಂಗಳೂರು ಸಿಟಿಲಿ.
ಗೂಂಡಾಗಿರಿ ಮಾಡ್ತೀರಾ, ಸಣ್ಣ ಪುಟ್ಟ ಘಟನೆಗಳಿಗೆ ಗೂಂಡಾಗಿರಿ ಮಾಡ್ತೀರಾ ನೀವು. ಹಂಗಾಗಿ ಏನ್ ಮಾಡ್ತಾರೆ ಇವತ್ತು ಪಬ್ಲಿಕ್ಸ್, ಆಟೋದವ್ರು ಅಂದ್ರೆ ಅಸಭ್ಯ ಆಗ್ಬಿಟ್ಟಿದೆ, ಇವ್ರ ಸವಾಸನೆ ಬೇಡಪ್ಪ, ಇವ್ರು ಸರಿ ಇಲ್ಲ ಅನ್ನೋ ರೀತಿಗೆ ವರ್ತನೆ ಮಾಡ್ತಿದ್ದಾರೆ ನೀವು. ಇದು ನಿಮ್ಮಲ್ಲಿ ಫಸ್ಟ್ ಚೇಂಜ್ ಮಾಡ್ಕೊಳ್ಳಿ. ಇವತ್ತು ಬೈಕ್ ಟ್ಯಾಕ್ಸಿ ಅವರು ನಿಮ್ಮ ಅನ್ನ ಕಿತ್ಕೊಂಡು ಹೋಗ್ತಿದಾರೆ, ಅನ್ನ ಕಿತ್ಕೊಂಡು ಹೋಗ್ತಿದಾರೆ ಅಂತ ಹೇಳ್ತೀರಾ. ಬಟ್ ನೀವೆಷ್ಟು ಮಟ್ಟಿಗೆ ಡ್ಯೂಟಿ ಮಾಡ್ತಾ ಇದೀರಾ ಬೆಂಗಳೂರಲ್ಲಿ ಅನ್ನೋದೇ ಇವತ್ತು ಕ್ವಶನ್ ಹಾಕಿರೋದು ಅವ್ರಿಗೆ. ಇದಕ್ಕೆ ಏನು ದೂಸರ ಮಾತೇ ಇಲ್ಲ ಅವ್ರ ಹತ್ರ. ಯಾಕಂದ್ರೆ ಇವ್ರು ಮಾಡ್ತಕ್ಕಂಥ ಪ್ರಾಬ್ಲಮ್ ಪ್ರತಿಯೊಂದು ಗೊತ್ತಾಗಿದೆ ಎಲ್ಲಾ ಕಡೆನೂ. ಇವ್ರು ಹೇಳ್ತಾ ಇದ್ರು, ನಾವ್ ಏನೇ ಮಾಡಿದ್ರೆ ನಡೆಯುತ್ತೆ, ನಮ್ಮನ್ನ ಯಾರು ಕೇಳೋರಿಲ್ಲ. ಇವತ್ತು ಪ್ರತಿಯೊಂದು ನೋಟಿಸ್ ಮಾಡ್ತಾರೆ, ನೀವು ಎಷ್ಟು ಎಕ್ಸ್ಟ್ರಾ ಅಮೌಂಟ್ ಕೇಳ್ತೀರಾ, ಜನಗಳಿಗೆ ಯಾವ ತರ ಟಾರ್ಚರ್ ಕೊಡ್ತೀರಾ, ಬೈಕ್ ಟ್ಯಾಕ್ಸಿಯವ್ರಿಗೆ ಹೆಂಗ್ ತೊಂದರೆ ಕೊಡ್ತೀರಾ ಅನ್ನೋದು ಪ್ರತಿಯೊಂದು ನೋಟಿಸ್ ಆಗಿದೆ ಹೈಕೋರ್ಟ್ ಅಲ್ಲಿ. ಇವತ್ತು ಯಾರೋ ಒಬ್ಬ ಬೈಕಲ್ಲಿ ಕುಂಡ್ರಸ್ಕೊಂಡು ಹೋಗ್ತಾ ಇರ್ತಾನೆ, ಒಂದು ಕ್ಯಾಪ್ ಹೆಲ್ಮೆಟ್ ಹಾಕೊಂಡು, ಅವ್ನ್ ಬೈಕ್ ಟ್ಯಾಕ್ಸಿನೇ ಇಲ್ಲ, ಏನೋ ಪರ್ಸನಲ್ ಯಾವ್ದೋ ಫ್ರೆಂಡ್ ಕರ್ಕೊಂಡು ಹೋಗ್ತಾ ಇರ್ತಾನೆ, ಹೋಗ್ಬಿಟ್ಟು ಅವ್ನ ಅಡ್ಡ ಹಾಕಿ ಕೇಳ್ತಾರೆ, ಏ ಬೈಕ್ ಟ್ಯಾಕ್ಸಿ ಯಾಕೆ ಮಾಡ್ತಿದೀಯ ಅಂತವ. ಇವೆಲ್ಲ ಪ್ರಾಬ್ಲಮ್ ಮಾಡ್ತಿದ್ದೀರ ನೀವು. ಒಬ್ಬ ಒಂದು ಹಾಫ್ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇದ್ರೆ ಅವ್ನ ಬೈಕ್ ಟ್ಯಾಕ್ಸಿ ಅವ್ನ ಮನಸ್ಥಿತಿಯಲ್ಲಿ ಬಂದ್ಬಿಟ್ಟಿದೆ ನಿಮ್ಗೆ ಆಟೋದವ್ರಿಗೆ. ಯಾರೋ ಒಬ್ಬ ಕರ್ಕೊಂಡೋದ್ರೆ ಬೈಕ್ ಟ್ಯಾಕ್ಸಿನೇ ಇದು, ಇವ್ರನ್ನ ಕೇಳಬೇಕು, ಇವ್ರಿಗೆ ಕಿರಿಕ್ ಮಾಡ್ಬೇಕು ಅಂತ ಈ ತರ ಮೈಂಡ್ ಸೆಟ್ ಮಾಡ್ಕೊಂಡಿದ್ದೀರಾ. ಫಸ್ಟ್ ಇದ್ದಿದ್ರೆ ಹೊರಗಡೆ ಆಚೆ ಬನ್ನಿ ನೀವು, ಒಂದು ಒಳ್ಳೆ ಮನಸ್ಸಿಂದ ಡ್ಯೂಟಿ ಮಾಡಿ, ಜನಗಳಿಗೆ ಒಳ್ಳೆ ಸೇವೆ ಕೊಡಿ ನೀವು. ಫಸ್ಟ್ ನೀವು ಸರಿ ಹೋಗ್ಬೇಕು, ನೀವು ಸರಿ ಹೋದ್ರೆ ಮಾತ್ರ ಬೇರೆ ಸರಿ ಹೋಗುತ್ತೆ. ಡಿಮ್ಯಾಂಡ್ ಕೆಲವರಲ್ಲಿ ಏನೋ ಒಂದು ಟಿಪ್ಸ್ ಕೊಡ್ತಾರೆ ಅಂತ ಎಲ್ಲ ನೀವು ಅಗ್ರಿಕೇಟ್ ಕಂಪ್ನಿಗಳಿಗೆ ಜಾಯಿನ್ ಆಗ್ಬಿಟ್ಟಿದ್ದೀರಾ, ಅದನ್ನೇ ನೀವು ರೂಢಿಸ್ಕೊಂಡ್ಬಿಟ್ಟಿದ್ದೀರಾ. ಇವತ್ತು ಈ ಪೀಕ್ ಅವರಲ್ಲಿ ಏನೋ ಒಂದು 20 ರೂಪಾಯಿ 30 ರೂಪಾಯಿ ಇವ್ರು ಎಕ್ಸ್ಟ್ರಾ ಕೊಡ್ಬೋದು ಕಂಪ್ನಿಯವರು, ರೈಡರ್ ಸಿಗ್ತಾ ಇಲ್ಲ, ಒಂದು ಡಿಮ್ಯಾಂಡ್ ಇದೆ ಅಂತವ. ನೀವು ಅದನ್ನೇ ಒಂದು ಮಿಸ್ಯೂಸ್ ಮಾಡ್ಕೊಂಡು ಕೆಲವೊಂದು ಜಾಗಗಳಲ್ಲಿ ಸುಲಿಗೆ ಮಾಡ್ತಾ ಇದ್ದೀರಾ ನೀವು ಎಕ್ಸ್ಟ್ರಾ ಅಮೌಂಟ್ಗಳು ಅಂತ ಕೂಡ ಹೇಳಿದ್ದಾರೆ. ಯಾವ್ದೋ ಒಂದು ಲೇಡಿ ಕೂಡ ತಮ್ಮ ಅಕೌಂಟ್ ಅಲ್ಲಿ ಅವರು ಹಂಚ್ಕೊಂಡಿದ್ದಾರೆ, ಯಾವ್ದೋ ಒಂದು ರೈಲ್ವೆ ಸ್ಟೇಷನ್ ಆಗಿ ಆಟೋ ಬುಕ್ ಮಾಡಿದ್ದಾರೆ, 20 ರೂಪಾಯಿ 30 ರೂಪಾಯಿ ಟಿಪ್ಸ್ ಹಾಕಿದ್ದಾರೆ. ಇನ್ನೇನು ಒಂದು ಸುಮಾರು 10-15 ನಿಮಿಷ ವೆಯ್ಟ್ ಮಾಡಿದ್ದಾರೆ. ಅವ್ರು ಪಿಕಪ್ ಲೊಕೇಶನ್ ನಿಯರೆಸ್ಟ್ ಬಂದು ಆರ್ಡರ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ಅವರು. ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಅವಾಗ, ಅಷ್ಟೊತ್ತು ವೆಯ್ಟ್ ಮಾಡಿ ಹತ್ರ ಬಂದ್ಮೇಲೆ ಆರ್ಡರ್ ಕ್ಯಾನ್ಸಲ್ ಮಾಡ್ಕೊಂಡಾಗ. ಅಂತ ಟೈಮಲ್ಲಿ ಅವರು ಬೈಕ್ ಟ್ಯಾಕ್ಸಿನ ಯೂಸ್ ಮಾಡ್ಕೊಂಡು ಹೋಗಿದ್ದಾರೆ. ಅವಾಗ ಅವರು ಕೂಡ ಹೇಳಿದ್ದಾರೆ, ನಮಗೆ ಆಟೋ ಇಂದ ತೊಂದರೆ ಆಗ್ತಾ ಇದೆ ಬೆಂಗಳೂರಲ್ಲಿ, ಕರೆಕ್ಟ್ ಸರ್ವಿಸ್ ಸಿಗ್ತಾ ಇಲ್ಲ ನಮಗೆ, ಟೈಮ್ ಟು ಟೈಮಿಗೆ ಬರಲ್ಲ, ಆಟೋ ಅಕ್ಸೆಪ್ಟ್ ಮಾಡ್ಕೊಳಲ್ಲ, ಟಿಪ್ಸ್ ಹಾಕೋವರೆಗೂ ಆರ್ಡ್ರೇ ತಗೊಳಲ್ಲ ಇವರು ಆಟೋದವರು. ಏನ್ ಮಾಡ್ಬೇಕು? ಎಲ್ಲರೂ ಒಂದೇ ಶ್ರೀಮಂತರ ಇರ್ತಾರೆ ಆಟೋದಲ್ಲಿ ಓಡಾಡೋರು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇರ್ತಾರೆ. ಇವತ್ತು ಅವರೇ ಆಟೋದಲ್ಲಿ ಜಾಸ್ತಿ ಓಡಾಡೋದು. ಇವ್ರು 100 ರೂಪಾಯಿಗೆ ಹೋಗೋ ಜಾಗಕ್ಕೆ 200 ರೂಪಾಯಿ ಕೇಳ್ತಾರೆ, ಇಲ್ಲ ಆನ್ಲೈನ್ ಬುಕ್ ಮಾಡಿದ್ರೆ ಎಕ್ಸ್ಟ್ರಾ ಟ್ರಿಪ್ಸ್ ಹಾಕ್ಬೇಕು. ಟಿಪ್ಸ್ ಹಾಕೋವರೆಗೂ ಹತ್ತಲ್ಲ ಅರ್ಧ ಗಂಟೆ ಆದ್ರೂ ಆರ್ಡ್ರೆ ತಗೊಳಲ್ಲ. ಹೆಂಗ್ ಏನ್ ಮಾಡೋಕ್ಕಾಗತ್ತೆ ನಾವು? ಅದಕ್ಕೋಸ್ಕರ ಪರ್ಯಾಯ ವ್ಯವಸ್ಥೆ ಬೇಕೇ ಬೇಕು ನಮ್ಗೆ. ಬೈಕ್ ಟ್ಯಾಕ್ಸಿ, ಇವತ್ತು ಬೈಕ್ ಟ್ಯಾಕ್ಸಿ ಬುಕ್ ಮಾಡಿದ್ರೆ ವಿತಿನ್ ಸೆಕೆಂಡಲ್ಲಿ ಬರ್ತಾರೆ ರೈಡರು, ನಮಗೆ ಕರ್ಕೊಂಡು ಹೋಗ್ತಾರೆ, ಸೇಫಾಗಿ ಮನೆಗೆ ಬಿಡ್ತಾರೆ ಅಂತ ಆ ಲೇಡಿ ಕೂಡ ನಮ್ಮ ಅವ್ರ ಖಾತೆಲಿ ಬರ್ಕೊಂಡಿದ್ದಾರೆ. ಇವೆಲ್ಲ ನೋಟಿಸ್ ಮಾಡಿದ್ದಾರೆ ಜಡ್ಜ್ ಸಾಹೇಬ್ರು, ಇದೆಲ್ಲ ಗೊತ್ತಾಗಿದೆ ಅವ್ರಿಗೆ. ಇಷ್ಟು ದಿವಸ ನಾವ್ ಏನೇ ಮಾಡಿದ್ರು, ನಾವೇನ್ ಮಾಡಿದ್ರು ಯಾರಿಗೂ ಗೊತ್ತಾಗಲ್ಲ, ನಾವು ಆಡಿದ್ದೇ ಆಟ, ನಮ್ದೇ ರಾಜ್ಭಾರ, ನಮ್ದೇ ಬೆಂಗಳೂರು, ನಾವು ಎಷ್ಟು ಕೇಳ್ತೀವಿ ಅಷ್ಟು ಕೊಡ್ತಾರೆ. ಮುಂದಿನ ದಿನದಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗ್ಬಿಟ್ರೆ ಮುಗಿದೋಯ್ತು, ನಮ್ಮದೇ ರಾಜ್ಭಾರ, ಫುಲ್ಲು ಅಮೌಂಟ್ ಕೇಳ್ಬೋದು ಹೆಂಗ್ ಬೇಕಂಗೆ. ಇದೆಲ್ಲ ನಡೆಯಲ್ಲ. ಯಾಕೆಂದ್ರೆ ನಾನು ಅವತ್ತಿಂದನೇ ಹೇಳ್ತಾ ಇದ್ದೀನಿ, ಇವೆಲ್ಲ ಏನು ನಡೆಯಲ್ಲ. ಯಾಕೆಂದ್ರೆ ಜನಗಳೇನು ದಡ್ರಲ್ಲ ಇವತ್ತು. ಜನಗಳು ಕೂಡ ಕೆಲವೊಂದು ನೋಟಿಸ್ ಮಾಡಿ ತಮ್ಮ ಅಕೌಂಟ್ಗಳಲ್ಲಿ ಹಾಕೊಂಡಿರ್ತಾರೆ, ಈ ಥರ ತೊಂದರೆ ಆಗ್ತಾಯಿದೆ ನಮಗೆ ಆಟೋಗಳಿಂದವ ಬೆಂಗಳೂರಲ್ಲಿ, ನಮಗೆ ಕರೆಕ್ಟಾಗಿ ಸರ್ವಿಸ್ ಸಿಗ್ತಾ ಇಲ್ಲ, ಆನ್ ಟೈಮಿಗೆ ಡ್ಯೂಟಿಗೆ ಹೋಗೋಕ್ಕಾಗ್ತಾ ಇಲ್ಲ. ಈಗ ಎಲ್ಲ ಕಡೆ BMTC bus ಇರ್ಬೋದು, ಮೆಟ್ರೋ ಆಗಿರ್ಬೋದು, ಸೌಲಭ್ಯ ಇಲ್ಲ. ಹೈವೇ ರೋಡ್ಗಳಲ್ಲಿ ಕೆಲವೊಂದು ಮೈನ್ ಸಿಟಿಗಳಲ್ಲಿ ಮೆಟ್ರೋ ಇದೆ, ಕೆಲವೊಂದು ಏರಿಯಾಗಳಿಗೆ ಎಲ್ಲಿದೆ ಮೆಟ್ರೋ ಇವತ್ತಿನ್ನೂ ಬೆಂಗಳೂರಲ್ಲಿ ಇಲ್ಲ. BMTC bus ತಾನೆ ಎಲ್ಲ ಬೆಂಗಳೂರಲ್ಲಿ ಮೂಲೆ ಮೂಲೆ ಹೋಗುತ್ತೆ, ಹಳ್ಳಿಗಳಿಗೆ ಹೋಗಲ್ಲ. ಎಷ್ಟೋ ಹಳ್ಳಿಗಳಿಗೆ BMTC ಬಸ್ಸೇ ಇಲ್ಲ ಕೆಲವೊಂದು ಏರಿಯಾಗಳಿಗೆ. ಅಂತ ಜಾಗದಲ್ಲೆಲ್ಲ ಏನು ಯೂಸ್ ಮಾಡ್ಬೇಕು ಅವರು? ಬೈಕ್ ಟ್ಯಾಕ್ಸಿನೇ ಯೂಸ್ ಮಾಡ್ಬೇಕಾಗತ್ತೆ. ಆಟೋ ಎಲ್ಲ ಕಡೆನೂ ಸಿಗ್ತಾವ, ಎಲ್ಲರೂ ಹೋಗ್ಬಿಡ್ತಾರೆ. ಪಿಕಪ್ ಒಳಗಡೆ ಪಿಕಪ್, ಲಾಂಗ್ ಪಿಕಪ್ ಹೋಗ್ತಾರ. 1 ಕಿಲೋಮೀಟರ್ ಮೇಲಿದ್ರೆ ಆಟೋದವರು ಪಿಕಪ್ಗೆ ಹೋಗಲ್ಲ. ಅಂತಂದ್ರೆ ಬೈಕ್ ಟ್ಯಾಕ್ಸಿ ಅವ್ರು 2ರಿಂದ 3 ಕಿಲೋಮೀಟರ್ ಪಿಕಪ್ ಹೋಗ್ತಾರೆ. ಯಾಕೆಂದ್ರೆ ಅವ್ರಿಗೆ ಒಂದು ಕಮಿಟ್ಮೆಂಟ್ ಇರ್ತವೆ. ಅವ್ರು ಯಾವತ್ತೂ ಆರ್ಡರ್ ಒಬ್ರು ಇಬ್ಬರು ಮಿಸ್ ಮಾಡ್ಬೋದು, ಆದ್ರೆ ಎಲ್ಲರೂ ಅದೇ ಥರ ಮಾಡಲ್ಲ. ಬೈಕ್ ಟ್ಯಾಕ್ಸಿಲಿ ಕಂಪಲ್ಸರಿ ಯಾರು ಒಂದು 5 ಮಿನಿಟ್ಸ್ ಒಳಗೆ ಅಕ್ಸೆಪ್ಟ್ ಮಾಡ್ಕೊಂತಾರೆ, ಹೋಗೇ ಹೋಗ್ತಾರೆ. ಹಂಗಾಗಿ ಇವೆಲ್ಲ ಕೂಡ ವಾದ ನಡೆದಿದೆ ಇವತ್ತು ಇದ್ರ ಬಗ್ಗೆ. ಇವತ್ತು ಆಲ್ಮೋಸ್ಟ್ ಇವತ್ತು ಬೈಕ್ ಟ್ಯಾಕ್ಸಿ ಪರವಾಗಿನೇ 100ಕ್ಕೆ 90% ವಾದ ನಡೆದಿದೆ. ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಇವತ್ತು ಬೈಕ್ ಟ್ಯಾಕ್ಸಿಗೆ. ಜಡ್ ಸಾಹೇಬ್ರೆ ಕ್ವಶನ್ ಮಾಡಿ ಕೇಳಿದ್ರೆ, ಎಷ್ಟರ ಮಟ್ಟಿಗೆ ನೀವು ಡ್ಯೂಟಿ ಮಾಡ್ತೀರಾ? ನೀವು ಮಾಡ್ಬೋದು, ಕೆಲವೊಂದು ಒಳ್ಳೆ ಕೆಲಸ ಮಾಡ್ತೀರಾ, ಕನ್ನಡ ರಾಜ್ಯೋತ್ಸವ ಮಾಡ್ತೀರಾ, ಕನ್ನಡ ಪರ ಹೋರಾಟ ಮಾಡ್ತೀರಾ, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ಕೆಲವೊಂದು ಸನ್ನಿವೇಶಗಳು, ಕೆಲವೊಂದು ಸಿಚುವೇಶನ್ಗಳು, ನೀವು ಮಾಡ್ತಕ್ಕಂಥ ಘಟನೆಗಳು ಇಡೀ ಇವತ್ತು ನಿಮ್ಮ ಆಟೋ ಡಿಪಾರ್ಟ್ಮೆಂಟಿಗೆ ಕೆಟ್ಟ ಹೆಸರು ತಂದಿದೆ. ಎಲ್ಲರೂ ಅಂತ ಹೇಳ್ತಾ ಇಲ್ಲ ಈ ಥರ ಇವತ್ತು ಎಲ್ಲರೂ ಹಿಂಗೆ ಮಾಡ್ತಾರೆ, ಎಲ್ಲರೂ ದುರ್ವರ್ತನೆ ರೌಡಿಸಮ್ ಮಾಡ್ತಾರೆ ಅಂತ ನಾವೆಲ್ಲೂ ಹೇಳಿಲ್ಲ. ಕೆಲವೊಂದಿಷ್ಟು ಜನಗಳು ಮಾಡೋದ್ರಿಂದ ಪ್ರಾಬ್ಲಮ್ಮು. ಎಲ್ಲೋ ಒಂದು ಏರಿಯಾಗಳಲ್ಲಿ ಕೆಲವೊಂದಿಷ್ಟು ಜನ, ಯಾರೋ 100ಕ್ಕೊಂದು 10% ಮಾಡ್ತಕ್ಕಂಥ ಜನಗಳು ಇವತ್ತು ಗುಂಡಾಗಿರಿ ಆಗ್ಬೋದು, ಬೈಕ್ ಟ್ಯಾಕ್ಸಿಗೆ ಹಿಡ್ಕೊಂಡು ಹೊಡಿಯೋದು, ಬೈಯೋದು, ಇವೆಲ್ಲ ಮಾಡೋದ್ರಿಂದ ಇಡೀ ಇವತ್ತು ಆಟೋ ಡಿಪಾರ್ಟ್ಮೆಂಟ್ಗೆ ಕೆಟ್ಟ ಹೆಸರು. ಇವತ್ತು ಆಟೋ ಡಿಪಾರ್ಟ್ಮೆಂಟ್ಗೆ ಇವತ್ತು ಬೈಕ್ ಟ್ಯಾಕ್ಸಿ ಇವತ್ತು ಕಳಂಕವಾಗಿ ನಿಂತಿದೆ ನಿಮಗೆ, ಗೊತ್ತಾ? ನೀವು ಮಾಡ್ತಕ್ಕಂಥ ಪ್ರಾಬ್ಲಮ್ ಇವತ್ತು ನಿಮಗೆ ಮುಳುವಾಗಿದೆ ಆಟೋದರಿಗೆ. ಇದನ್ನ ನೀವು ಜ್ಞಾಪಕದಲ್ಲಿ ಇಟ್ಕೋಬೇಕು. ಫಸ್ಟ್ ನೀವು ಚೇಂಜ್ ಆಗಬೇಕು, ನೀವು ಮಾಡ್ತಕ್ಕಂಥ ಕೆಲಸ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಲ್ಲ ಬೆಂಗಳೂರಲ್ಲಿ. ಪರ್ಮಿಷನ್ ಬಂದೇ ಬರುತ್ತೆ. ಯಾಕೆಂದ್ರೆ ಇವತ್ತು ಬೈಕ್ ಟ್ಯಾಕ್ಸಿ ಇರುವಾಗಲೇ ನೀವು ಇಷ್ಟೊಂದು ಸುಲಿಗೆ ಮಾಡ್ತಾ ಇದ್ದೀರಾ ಅಂದಮೇಲೆ ಇನ್ನು ಕಂಪ್ಲೀಟ್ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ರೆ ನೀವು ಇಷ್ಟರ ಮಟ್ಟಿಗೆ ಸುಲಿಗೆ ಮಾಡ್ಬೋದು? ಇಲ್ಲಿ ಒಂದು ಕ್ವಶನ್ ಮಾಡ್ಕೊಳ್ಳೋಣ ಅಲ್ವಾ? ಬೈಕ್ ಟ್ಯಾಕ್ಸಿ ಇರುವಾಗಲೇ ನೀವು ಮನ್ಸಿಗೆ ಬಂದಂಗೆ ಅಮೌಂಟ್ ಕೇಳ್ತೀರಾ, ಟಿಪ್ಸ್ ಹಾಕೋವರೆಗೂ ಆರ್ಡರ್ ಎತ್ಕೊಳಲ್ಲ ಆನ್ಲೈನಲ್ಲಿ, ಇಷ್ಟೆಲ್ಲ ನಡೀತಾ ಇದೆ. ಇನ್ನು ಕಂಪ್ಲೀಟ್ ಬೈಕ್ ಟ್ಯಾಕ್ಸಿ ಬ್ಯಾನ್ ಅಂತ ಬಂದ್ಬಿಟ್ರೆ ಕೇಳೋರೇ ಇಲ್ಲ ನಿಮ್ಮನ್ನು, ಆ ಥರ ಆಗ್ಬಿಡುತ್ತೆ. ಅವಾಗ ಕಸ್ಟಮರ್ ಯಾರು ಎಲ್ಲಿಗೆ ಹೋಗ್ಬೇಕು? ಅವಾಗ ಕಸ್ಟಮರ್ಗಳು ಯಾವಂದ್ರಲ್ಲಿ ಹೋಗ್ಬೇಕು? ಎಲ್ಲರೂ ಸ್ವಂತ ವೆಹಿಕಲ್ಸ್ ಇಟ್ಕೊಂಡು ಓಡಾಡೋಕ್ಕಾಗತ್ತಾ? ಆಗಲ್ಲ. ಮೆಟ್ರೋ ಬಸ್ಸಲ್ಲಿ ಓಡಾಡೋಕ್ಕಾಗತ್ತಾ? ಆಗಲ್ಲ. ಅವರು ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಲೇಬೇಕು. ಅದನ್ನೇ ಒಂದು ವೀಕ್ನೆಸ್ ಮಾಡ್ಕೊಂಡು ಮಿಸ್ಯೂಸ್ ಮಾಡ್ಕೊಂಡು ನೀವು ಮನ್ಸಿಗೆ ಬಂದಂಗೆ ಅಮೌಂಟ್ ಕೇಳ್ತಾ ಹೋದ್ರೆ ನಾಳೆ ದಿವಸ ತುಂಬ ಕಷ್ಟ.
ಏನೋ ಇವತ್ತು ಏನೋ ಒಂದು ವಾದ ವಿವಾದ ನಡೆದು ಬೈಕ್ ಟ್ಯಾಕ್ಸಿ ಪ್ರೆಸೆಂಟ್ಲಿ ಬ್ಯಾನ್ ಆಯಿತು, ಒಂದು ಎಕ್ಸಾಂಪಲ್ ಅಂದ್ಕೊಳ್ಳೋಣ. ನಿಮ್ಮ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತಲ್ಲ ಅವಾಗ, ನೀವು ಮಿಸ್ಯೂಸು ವಿತಿನ್ ಇದೆಲ್ಲ ಅಪ್ಡೇಟ್ ಆಗುತ್ತೆ ನಾಳೆ ದಿನ. ಇವೆಲ್ಲ ಪ್ರಾಬ್ಲಮ್ ಅಗ್ರಿಗೇಟ್ ಕಂಪ್ನಿಗಳು ಮತ್ತೆ ಹೋಗಿ ಕೋರ್ಟಲ್ಲಿ ಕೇಸ್ನ ರೀಓಪನ್ ಮಾಡ್ತವೆ, ಸಬ್ಮಿಟ್ ಮಾಡ್ತದೆ. ಅವಾಗ ಮತ್ತೆ ರೀಓಪನ್ ಆತಂದ್ರೆ ಬೈಕ್ ಟ್ಯಾಕ್ಸಿ ಯಾವುದೇ ಕಾರಣಕ್ಕೂ ನೀವು ಕ್ಲೋಸ್ ಮಾಡೋಕ್ಕಾಗಲ್ಲ ನೀವು ಬೈಕ್ ಟ್ಯಾಕ್ಸಿನ, ಗೊತ್ತಾಯ್ತಾ? ಫಸ್ಟು ಆಟೋದವರ ವರ್ತನೆ ಚೇಂಜ್ ಆಗಿಲ್ಲ ಅಂದ್ರೆ ಬೆಂಗಳೂರಲ್ಲಿ ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಲ್ಲ. ಇದಕ್ಕೆ 100ಕ್ಕೆ 100% ಸತ್ಯ. ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಪ್ರಾಬ್ಲಮ್ ಇವತ್ತು ಹೈಕೋರ್ಟಲ್ಲಿ ನೋಟಿಸ್ ಆಗಿದೆ. ನಿಮ್ಮ ರೌಡಿಸಮ್ ಇರ್ಬೋದು, ನಿಮ್ಮ ಎಕ್ಸ್ಟ್ರಾ ಅಮೌಂಟ್ ಸುಲಿಗೆ ಇರ್ಬೋದು, ನಿಮ್ಮ ಮಿಸ್ಬಿಹೇವ್ ಇರ್ಬೋದು, ಕರೆಕ್ಟಾಗಿ ಸರ್ವಿಸ್ ಕೊಡ್ತಾ ಇಲ್ಲ, ಇಷ್ಟು ಪ್ರಾಬ್ಲಮ್ಮನ್ನು ಇವತ್ತು ನೋಟಿಸ್ ಮಾಡಿ ಈ ಜಡ್ಜ್ ಸಾಹೇಬ್ರೆ ಕ್ವಶನ್ ಮಾಡಿ ಕೇಳ್ಬಿಟ್ಟಿದ್ದಾರೆ. ಇಷ್ಟು ದಿವಸ ನಾವೇನೋ ಮಾತಾಡ್ತಾ ಇದ್ವು, ಇದೆಲ್ಲ ನಮಗೆ ಗೊತ್ತಿತ್ತು, ಪಬ್ಲಿಕ್ಕಿಗೆ ಅವ್ರಿಗೇನು ಗೊತ್ತಿಲ್ಲ ಅಂತ ನೀವು ಅಂದ್ಕೊಂಡಿದ್ರಿ. ಸುಮ್ಮನೆ ಇವ್ರೇನೋ ಮನಸ್ಸಿಗೆ ಬಂದ ಯೂಟ್ಯೂಬರ್ಗಳು ಯೂಟ್ಯೂಬ್ ವಿಡಿಯೋ ಮಾಡಿ ಬಿಟ್ಬಿಡ್ತಾರೆ ನಮ್ ಕೆಟ್ಟ ಕೆಟ್ಟದಾಗ ಆಟೋದರ ಬಗ್ಗೆ ಅಂತವ. ಇವತ್ತು ನಾವು ಇರೋದನ್ನೇ ಹೇಳ್ತಾ ಇದ್ದು ಇಷ್ಟು ದಿವಸ, ಅದೇ ವಿಚಾರನ ಇವತ್ತು ಹೈಕೋರ್ಟಲ್ಲಿ ಜಡ್ಜ್ ಸಾಹೇಬ್ರೆ ಮಾತಾಡಿ ಹೇಳಿದ್ದಾರೆ. ಇವಾಗ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ನಾವು ಎಷ್ಟರ ಮಟ್ಟಿಗೆ ಸರಿ ನಮ್ಮ ಡ್ಯೂಟಿ, ಎಷ್ಟರ ಮಟ್ಟಿಗೆ ನಾವು ಕೆಲಸ ಮಾಡ್ತಿದೀವಿ. ಒಳ್ಳೆಯವ್ರಿಗೂ ಕಾಲ ಇಲ್ಲಲ್ವ ಹಿಂಗಾದಾಗ? ಯಾರೋ ನಾಲ್ಕು ಜನ ಮಾಡೋದ್ರಿಂದ ಇವತ್ತು ಒಳ್ಳೆಯವ್ರಿಗೆ, ಆಟೋದವ್ರಿಗೂ ಕೆಟ್ಟ ಹೆಸರು, ಎಲ್ಲರಿಗೂ ಬ್ಯಾಡ್ ನೇಮ್ ಬಂದಿದೆ. ಅದಕ್ಕೋಸ್ಕರ ಬೈಕ್ ಟ್ಯಾಕ್ಸಿ ನೀವು ಬ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಫಸ್ಟ್ ನಿಮ್ಮಲ್ಲಿ ಪರಿವರ್ತನೆ ಆಗಬೇಕು. ನೀವು ಪರಿವರ್ತನೆ ಆಗಿ ನೀವು ಒಳ್ಳೆ ಥರ ಸರ್ವಿಸ್ ಕೊಡಬೇಕು ಬೆಂಗಳೂರಲ್ಲಿ. ನೀವು ಒಳ್ಳೆ ಮನೋಭಾವನೆಯಿಂದ, ಕಸ್ಟಮರೇ ದೇವರು. ಇವತ್ತೆಷ್ಟೋ ಬಿಸ್ನೆಸ್ ಮ್ಯಾನ್ಗಳು ಗ್ರಾಹಕರೇ ದೇವರು ಅಂತ ಪೂಜೆ ಮಾಡ್ತಾರೆ. ಏನಕ್ಕೆ ಕಸ್ಟಮರ್ಗಳು ಬಂದು ಅವ್ರ ಹತ್ರ ಒಂದು ಐಟಮ್ ಸಪ್ಲೈ ಮಾಡಿದ್ರೆ, ತಗೊಂಡಿರ್ಬೋದು, ಏನೇ ಒಂದು ಬಿಸ್ನೆಸ್ ಮಾಡಿದ್ರೆ ಕಸ್ಟಮರ್ಗಳೇ ಅವ್ರ ಬಿಸ್ನೆಸ್ ಆಗೋದು. ಹಂಗಾಗಿ ನಿಮಗೂ ಅಷ್ಟೇ, ಕಸ್ಟಮರ್ ನಿಮಗೆ ಬುಕ್ಕಿಂಗ್ ಮಾಡಬೇಕು, ನಿಮ್ಮದ್ರಲ್ಲಿ ಬರಬೇಕು ಅಂದ್ರೆ ನೀವು ಅವರ ದೇವ್ರ ಥರ ಪೂಜೆ ಮಾಡಬೇಕು. ಯಾಕೆಂದ್ರೆ ಅವರು ನಿಮಗೆ ದುಡ್ಡು ಕೊಟ್ರೆ ನಿಮ್ಮ ಹೊಟ್ಟೆ ತುಂಬೋದು. ಇವತ್ತು ನೀವು ಕಸ್ಟಮರ್ಗೇನೆ ಮಿಸ್ಬಿಹೇವ್ ಮಾಡ್ತೀರಾ, ಬಾಯಿಗೆ ಹೆಂಗ್ ಬರುತ್ತೆ ಹಂಗೆ ಬೈತೀರಾ, ಎಕ್ಸ್ಟ್ರಾ ಅಮೌಂಟ್ ಕೇಳ್ತೀರಾ, ಕೊಟ್ಟಿಲ್ಲ ಅಂದ್ರೆ ರೌಡಿಸಮ್ ಮಾಡ್ತೀರಾ. ಈ ಥರ ಎಲ್ಲದಾಗ ನಾಳೆ ಯಾರು ಬರ್ತಾರೆ ಕಸ್ಟಮರ್ಗಳು? ನಿಮ್ಮ ಪರವಾಗಿ ಸಪೋರ್ಟ್ ಮಾಡಿದ್ರೆ ಯಾರು ಮಾಡ್ತಾರೆ? ಯಾರು ಮಾಡಲ್ಲ. ಮುಂದಿನ ದಿನಗಳಲ್ಲಿ ಪಬ್ಲಿಕ್ಸ್ಗೆ ಬಿಡ್ತಾರೆ. ಹೈಕೋರ್ಟಿಂದ ಯಾರದೇ ವಾದ ವಿವಾದ ನಡೆದ್ರೆ, ಏನೇ ನಡೆದ್ರು ಕೇಳಲ್ಲ, ಪಬ್ಲಿಕ್ಸಿಗೆ ಬಿಡ್ತಾರೆ. ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ ಇದು ನೀವೇ ಚೂಸ್ ಮಾಡಿ. ಪಬ್ಲಿಕ್ಸ್ ಓಟ್ ಹಾಕಿ ಕೇಳ್ತಾರೆ, ಎಷ್ಟರ ಮಟ್ಟಿಗೆ ಇದು ಬೈಕ್ ಟ್ಯಾಕ್ಸಿಯಿಂದ ನಿಮಗೆ ಯೂಸ್ ಆಗ್ತಾ ಇದೆ, ಬೈಕ್ ಟ್ಯಾಕ್ಸಿ ಇವತ್ತು ಬ್ಯಾನ್ ಮಾಡ್ಬೇಕಾ ಕರ್ನಾಟಕದಲ್ಲಿ, ಇಲ್ಲ ಬ್ಯಾಡ್ವಾ, ರನ್ ಮಾಡ್ಬೇಕಾ, ಇದರಿಂದ ಏನ್ ನೆಸೆಸಿಟಿ ಇದೆಯಾ, ನಿಮಗೆ ಹೆಲ್ಪ್ ಆಗ್ತಾ ಇದೆ ಅಂತ ನಿಜವಾಗ್ಲೂ ಪಬ್ಲಿಕ್ಸ್ನ ಕೇಳ್ಬಿಟ್ಟು ನಾಳೆ ದಿನ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ಬೇಕಾ ಬೇಡ ಅಂತ ಡಿಸೈಡ್ ಆಗುತ್ತೆ. ನಾನು ಮೊನ್ನೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡೋಕ್ಕೆ ಯಾವುದೋ ಒಂದು ಕಮಿಟಿ ರಚನೆ ಮಾಡಿ ಅವರಷ್ಟಕ್ಕೆ ಅವರೇ ಏನೋ ಒಂದು ಅನುಮತಿ ಸಲ್ಲಿಸಿದ್ರು, ಪಬ್ಲಿಕ್ಸ್ನ ಕೇಳಿಲ್ಲ, ಒಂದು ಕಂಪ್ನಿ ಕೇಳಿಲ್ಲ, ಅದ್ರಲ್ಲಿ ಕೆಲಸ ಮಾಡ್ತಕ್ಕಂಥ ರೈಡರ್ನ ಕೇಳಿಲ್ಲ ಅಂತ ಕೂಡ ಕೇಳಿದ್ದೆ. ನಿಜವಾಗ್ಲೂ ಅದು 2 ಡೇಸಲ್ಲೇ ಹೈಕೋರ್ಟಲ್ಲಿ ನಡೆದೇ ಹೋಯ್ತು. ನಿಜವಾಗ್ಲೂ ಇವತ್ತು ಖುಷಿ ಆಗ್ತಾ ಇದೆ. ನಾವು ಅಂದ್ಕೊಂಡಿದ್ದಂಥ ಒಂದು ವಿಚಾರ ಇವತ್ತು ಹೈಕೋರ್ಟಲ್ಲಿ ಮಾತಾಡಿದ್ದಾನೆ ಅಂದ್ರೆ ಎಲ್ಲೋ ಒಂದ್ ಕಡೆ ಅಲ್ಲಿವರೆಗೂ ತಲುಪ್ತಾ ಇದಾವೆ ಈ ತರ ಎಲ್ಲ ವಿಚಾರಗಳು.
ಪಬ್ಲಿಕ್ಸ್ ಕಷ್ಟ ಸುಖಗಳು ಹೈಕೋರ್ಟ್ವರೆಗೂ, ಜಡ್ಜ್ ಸಾಹೇಬ್ರವರೆಗೂ ಹೋಗಿದಾವೆ ಅಂದ್ರೆ ನಿಜವಾಗ್ಲೂ ಇಲ್ಲಿ ಏನ್ ನಡೀತಾ ಇದೆ ಅನ್ನೋದು ಎಲ್ಲ ಗೊತ್ತಾಗ್ತಾ ಇದೆ ಇವತ್ತು ಬೆಂಗಳೂರಲ್ಲಿ. ಹಂಗಾಗಿ ಇವತ್ತು ಫುಲ್ ಬೈಕ್ ಟ್ಯಾಕ್ಸಿಗೆ ಪರವಾಗಿನೇ ವಾದ ವಿವಾದ ನಡೆದಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಇಷ್ಟ್ರ ಮಟ್ಟಿಗೆ ಈ ತರ ಎಲ್ಲ ಪ್ರಾಬ್ಲಮ್ ಆಗ್ತೈತೆ. ನಾಳೆ ದಿವಸ ಗೊತ್ತಾಗುತ್ತೆ. ನೆಕ್ಸ್ಟ್ ಹಿಯರಿಂಗ್ ಡೇಟ್ ಇನ್ನು ಕನ್ಫರ್ಮ್ ಆಗಿಲ್ಲ ಯಾವತ್ತಂತವ. ಬಟ್ ಇಷ್ಟೆಲ್ಲ ವಾದ ವಿವಾದ ನಡೆದ ಮೇಲೆ ಇದನ್ನ ಮುಂದಿನ ದಿನಕ್ಕೆ ಚಮತ ಮುಂದೂಡಿದ್ದಾರೆ. ಬಟ್ ಇನ್ನು ಹಿಯರಿಂಗ್ ಡೇಟ್ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ. ಅದು ಗೊತ್ತಾದ್ರೆ ಖಂಡಿತವ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಹಿಯರಿಂಗ್ ಡೇಟ್ ಬಂದಿದೆ ಅಂತ ಖಂಡಿತ ತಿಳಿಸ್ಕೊಡ್ತೀನಿ. ನಮಗೆ ಬಂದಿರೋ ಮಾಹಿತಿ ಇಷ್ಟೇನೆ ಸದ್ಯಕ್ಕೆ. ಇವತ್ತು ಹೈಕೋರ್ಟ್ ಅಲ್ಲಿ ಏನೆಲ್ಲ ವಾದ ವಿವಾದ ನಡೀತು ಅಂತವ, ಬರೀ ಆಟೋ ಪರವಾಗಿ ಏನು ಆ ಅಡ್ವೊಕೇಟ್ ವಾದ ಮಾಡ್ತಾ ಇದ್ರಲ್ಲ, ಅವ್ರಿಗೆ ಇವತ್ತು ಜಡ್ಜ್ ಸಾಹೇಬರೇ ಡೈರೆಕ್ಟ್ ಆಗಿ ನೇರ ನೇರ ಕ್ವಶನ್ ಮಾಡಿ ಕೇಳಿದ್ದಾರೆ. ನಿಮ್ಮ ಆಟೋಗಳು, ನಿಮ್ಮ ಸಂಘಟನೆಗಳು ಎಷ್ಟರ ಮಟ್ಟಿಗೆ ಬೆಂಗಳೂರಲ್ಲಿ ಸಿನ್ಸಿಯರ್ ಆಗಿ ಡ್ಯೂಟಿ ಮಾಡ್ತಾ ಇದಾವೆ, ನಿಮ್ಮ ಕಡೆಯಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ, ಇದೆಲ್ಲ ಇಟ್ಕೊಂಡು ನಾಳೆ ದಿವಸ ನಾವು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿದ್ರೆ ಪಬ್ಲಿಕ್ಸ್ ಹೆಂಗ್ ಒಪ್ಕೊಂತಾರೆ, ಅವ್ರು ಎಷ್ಟು ತೊಂದರೆ ಕೊಡ್ಬೋದು ನೆಕ್ಸ್ಟ್ ಮುಂದಿನ ದಿನಗಳಿಂತವ ಇವತ್ತು ಡೈರೆಕ್ಟ್ ಆಗಿ ಕ್ವಶನ್ ಮಾಡಿ ಕೇಳೋದ್ರಿಂದ ಅವ್ರ ಹತ್ರ ಯಾವುದೇ ತರ ಆನ್ಸರ್ ಇಲ್ಲ. ಹಂಗಾಗಿ ಇವತ್ತು ಆಟೋದವರು ಚೇಂಜ್ ಆಗಿಲ್ಲ ಅಂದ್ರೆ ನಾಳೆ ದಿನ ಬೈಕ್ ಟ್ಯಾಕ್ಸಿ ಯಾವುದೇ ಕಾರಣಕ್ಕೂ ಬ್ಯಾನ್ ಆಗಲ್ಲ ಅನ್ನೋ ನಮ್ಮ ಅನಿಸಿಕೆ. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಖಂಡಿತ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಗೊತ್ತಾದ್ರೆ ಖಂಡಿತ ತಿಳಿಸ್ಕೊಡ್ತೀನಿ. ನಮಗೆ ಸಿಕ್ಕಿರೋ ಮಾಹಿತಿ ತಿಳಿಸಿದ್ದೀನಿ. ಓಕೆ ಸ್ನೇಹಿತರೆ, bye, have a nice day. Jai Hind, Jai Karnataka ಮಾತೆ.